ಒಂದು ಅವರು ಮಹಾತ್ಮ ಗಾಂಧೀಜಿ ಅವರ ಆಸೆಗೆ ಅನುಗುಣವಾಗಿ ಪ್ರತಿ ಹಳ್ಳಿನಲ್ಲೂ ಒಂದೊಂದು ಸರಾಯಿ ಅಂಗಡಿ ತೆಗಿಬೇಕು ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಪಟ್ಟಣಕ್ಕೆ ಹೋಗಿ ಕುಡಿದು ಬರಲಿಕ್ಕೆ ಹೆಚ್ಚು ಖರ್ಚು ಆಗ್ತದ ಹೊರೆ ಆಗ್ತದ ಸಮಯ ವ್ಯರ್ಥ ಆಗ್ತದ ಅದಕ್ಕಾಗಿ ಕೂಡಲೇ ಎದ್ದು ಕೂಡಲೇ ಅವ್ರ ಮನೆ ಮುಂದನೆ ಸರಾಯಿ ಸಿಗಬೇಕು ಅದಕ್ಕೆ ಶಾಪ್ಗಳನ್ನ ಬಾರ್ಗಳನ್ನು ಪ್ರತಿ ಊರಿನಲ್ಲೂ ಪ್ರಾರಂಭ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲೆನಲ್ಲೂ ಒಂದು ಎಪ್ಪತ್ತೆಂಬತ್ತು ಹೊಸ ಬಾರ್ಗಳನ್ನ ಲೈಸೆನ್ಸ್ಗಳು ಕೊಟ್ಟಿದ್ದಾರೆ ಒಳ್ಳೆಯ ಕೆಲಸ ಮಾಡ್ತಾ ಇದ್ರು ಆದರೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರದ ಆರೋಪದಲ್ಲಿ ಸಿಗಾಕೊಂಡಿಲ್ಲ ಹಗರಣದಲ್ಲೇ ಸಿಗಾಕೊಂಡಿದ್ದ ಬಾರ್ ಅಸೋಸಿಯೇಷನ್ ಮಾಲೀಕರು ಅನೇಕ ಬಾರಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳಿಗೆ ನಾವು ಲೆಟ್ರ್ ಕೊಟ್ಟಿವಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ನಮಗೆ ಅಂಗಡಿಗಳನ್ನ ನಡೆಸೋದು ಕಷ್ಟ ಆಗಿದೆ ಬಾರ್ಗಳನ್ನ ನಡೆಸೋದು ಕಷ್ಟ ಆಗಿದೆ ಅಂಥೇಳಿ ಆದರೂ ಮುಖ್ಯಮಂತ್ರಿಗಳು ಯಾವುದೇ ಕ್ರಮ ತಗೊಂಡಿಲ್ಲ ಕಿವಿ ಮೇಲೆ ಹಾಕೊಂಡಿಲ್ಲ ಅದಕ್ಕಾಗಿ ನಾವು ರಾಹುಲ್ ಗಾಂಧಿಯವ್ರಿಗೂ ಜೋರು ಕೊಡ್ತೇವೆ ಲೋಕಾಯುಕ್ತಕ್ಕೂ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ರು ಆದರೆ ಈಗಾಗಲೇ ಲೋಕಾಯುಕ್ತದವರು ಡೆಪ್ಟಿ ಕಮಿಷನರ್ ಕೇ ಜಿಲ್ಲಾ ಮಟ್ಟದ ಅಧಿಕಾರಿ ಕೇಳಿದವ್ರನ್ನ ಲಂಚ ತಗೊಳ್ಳ ಇಪ್ಪತ್ತೈದು ಲಕ್ಷ ರೂಪಾಯಿ ಲಂಚ ತಗೊಳ್ಳ ಹಿಡ್ದದ ಹಿಡ್ದಂಥ ಸಂದರ್ಭದಲ್ಲಿ ಅವ್ರ ಸ್ಟೇಟ್ಮೆಂಟ್ ಏನದ ಡೆಪ್ಟಿ ಕಮಿಷನರ್ ಎಕ್ಸೈಸು ನಾವು ಎರಡು ಲಕ್ಷ ಮೂವತ್ತು ಸಾವಿರ ಎರಡು ಕೋಟಿ ಮೂವತ್ತು ಲಾಕ್ ಲಕ್ಷ ಎರಡು ಕೋಟಿ ಮೂವತ್ತು ಲಕ್ಷ ಬೆಂಗಳೂರಿನಲ್ಲಿ ಒಂದು ಬಾರ್ ಲೈಸೆನ್ಸ್ಗೆ ಹಣ ಕೇಳಿದ್ವಿ ಅದರಲ್ಲಿ ಒಂದೂವರೆ ಕೋಟಿ ಮಾನ್ಯ ಮಂತ್ರಿಗಳಿಗೆ ಹೋಗ್ತದೆ ಉಳಿದಂಥ ಹಣವನ್ನು ನಾವು ನಾಲ್ಕು ಟೇಬಲ್ಗಳಿಗೆ ಹಂಚ್ಕೊಳ್ತೀವಿ ಅಂತ ಹೇಳಿದ ಇದಕ್ಕಿಂತಲೂ ಸಾಕ್ಷಿ ಮತ್ತೊಂದು ಬೇಕಾಗಿದೆ ರಿಟೈಂಡ್ ಆಗಿ ಸಿಕ್ಕಿಕೊಂಡಿದ್ದ ಅವರ ಜವಾಬ್ದಾರಿ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿ ತಾವು ಸಾಚ ನಾನು ನಿರಪರಾಧಿ ಅಂತ ಸಾಬೀತು ಮಾಡ್ತಕ್ಕಂಥ ಜವಾಬ್ದಾರಿ ಶ್ರೀ ತಿಮ್ಮಾಪುರವ್ರ ಮೇಲೆ ಅದಕ್ಕೆ ತಿಮ್ಮಾಪುರವರು ಮೊದಲು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಬೇಕು ಅನ್ನೋದು ನನ್ನ ಒತ್ತಾಯ